ಆಯ್ತು ಅನ್ಸ್ತದೆ. 10 ದಿನದಿಂದ ನೀವುಗಳೆಲ್ಲ ಟೀಮ್ ಮಾಡ್ಕೊಂಡು ಪ್ರತಿ ಮನೆಗೂ ಹೋಗಿ ಸರ್ವೆ ಮಾಡ್ತಿದ್ದೀರಿ. ಮೊದಲನೇದಾಗಿ ಆ ಕಾರ್ಯಕ್ರಮನ ನಾವು ತಾವೆಲ್ಲ ಮಾಡಿಕೊಟ್ಟಿದ್ದೀರಿ. ಪಂಚಾಯತಿಯವರು ಸೇರಿದಂಗೆ ರೆವಿನ್ಯೂ ಡಿಪಾರ್ಟ್ಮೆಂಟ್ ಅವರು, ಅಂಗನವಾಡಿಯವರು, ಆಶಾ ಕಾರ್ಯಕರ್ತರು, ಕೃಷಿ ಸಖಿಯರು ಇವರೆಲ್ಲ ಸೇರ್ಕೊಂಡು ಮಾಡ್ಕೊಟ್ಟಿದ್ದೀರಿ. ಮೊದಲನೇದಾಗಿ ನಿಮಗೆ ಧನ್ಯವಾದಗಳನ್ನು ಹೇಳಕ್ಕೆ ಇಷ್ಟಪಡ್ತೀನಿ. ಅದು ಪ್ರತಿ ಮನೆಗೂ ಹೋಗಿ ಒಂದೊಂದು ಮನೆಯಲ್ಲಿ ಅರ್ಧ ಗಂಟೆ ಕೂತಿ ನೀವು ಕೆಲಸ ಮಾಡಿದ್ದೀರಿ. ತುಂಬ ಕಷ್ಟ ಐತೆ, ಅದಕ್ಕೆ ನಿಮಗೆ ಮತ್ತೊಮ್ಮೆ ಧನ್ಯವಾದಗಳನ್ನ ಹೇಳ್ತಾ, ಈಗ ಮಾಹಿತಿಗೋಸ್ಕರ ಇಲ್ಲಿ 1310 ಮನೆಗಳಿದೆ ಈ ಪಂಚಾಯತಿಯಲ್ಲಿ. ಅದರಲ್ಲಿ 5880 ಜನ ಇರೋಂಥದ್ದು. ಅದರಲ್ಲಿ ನೀವು ಆಗಲೇ ಈಗ ಸರ್ವೆ ಮಾಡಿರೋದು ಇನ್ನು 90 ಭಾಗ ಆಗಿರಬೇಕು, 85-90 ಭಾಗ. ಈ 4620 ಮನೆ ಜನರದು ಮಾಹಿತಿನ ನೀವು ತಗೊಬಂದು ನಮ್ಮ ಕೈಯಲ್ಲಿ ಕೊಟ್ಟಿದ್ದೀರಿ. ಇನ್ನು ಕೆಲವು ಬಾಕಿ ಇವೆ, ಅದನ್ನು ದಯವಿಟ್ಟು ಮುಗಿಸ್ಕೊಡಿ ಅಂತ ನಿಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ಈ ಮೊಟ್ಟ ಮೊದಲಿಗೆ ಈಗ ಕಾರ್ಯಕ್ರಮ ಯಾವ ಥರ ಶುರುವಾಯಿತು ಅಂತ ಹೇಳಿದಕ್ಕೆ, ಈ ಬೆಳಿಗ್ಗೆ ಎದ್ದರೆ ನಮ್ಗಳ ಹತ್ರ ಎಲ್ಲರ ಹತ್ರನೂ ಜನರು ಯಾವ ಯಾವ ಸಮಸ್ಯೆಗಳು ಇಟ್ಕೊಂಡು ಬರ್ತಾಯಿದ್ರು ಅದನ್ನು ನಾವು ಕೆಲವು ತಿಂಗಳುಗಳ ಕಾಲ ನೋಡಿದ್ವಿ. ಮೆಜಾರಿಟಿ ಬರ್ತಿದ್ದಿದ್ದೇ ರೆವೆನ್ಯೂ ಡಿಪಾರ್ಟ್ಮೆಂಟು, ಪಂಚಾಯತಿ ಎರಡು ಸರಿ ಆದರೆ ಮೆಜಾರಿಟಿ ಒಂದು 75-80 ಭಾಗ ಸರಿ ಸಮಸ್ಯೆಗಳು ಸರಿ ಆಯ್ತಾ ಇತ್ತು. ಸೊ ಈ ಥರ ನಾವು ಎಷ್ಟೇ ಜನಕ್ಕೆ ನಾವು ಸುಮಾರು 2 ಲಕ್ಷ ಜನಗಿಂತ ಜಾಸ್ತಿ ಇದ್ದಾರೆ. ನಾವು ಯಾವುದೇ ಕಾರಣಕ್ಕೂ ಎಲ್ಲರಿಗೂ ಈ ಕಾರ್ಯಕ್ರಮನ ಅವ್ರು ನಮ್ಮ ಮನೆ ಹತ್ರ ಬಂದರೆ, ಈಗ ಸುಮಾರು ಜನಕ್ಕೆ ಸಮಸ್ಯೆ ಇರ್ತದೆ, ಅವ್ರು ಯಾವಾಗ ನಮ್ಮ ಮನೆ ಹತ್ರ ಬರ್ತಾರೆ ಅವಾಗ ನಾವು ಫೋನ್ ಮಾಡಿ ಅಧಿಕಾರಿಗಳಿಗೆ ಇದು ಮಾಡಿಕೊಡಿ ಅದು ಮಾಡಿಕೊಡಿ ಅಂತ ಕೇಳೋಕ್ಕಾಯ್ತು. ಆದರೆ ನಾನು ಲೆಕ್ಕ ಹಾಕ್ದೆ, ಈ 5 ವರ್ಷದಲ್ಲಿ ಒಂದು 5,000ದಿಂದ 8,000 ಜನ ಬರ್ಬೋದು ಮ್ಯಾಕ್ಸಿಮಮ್ ಅಷ್ಟೇ. ಇನ್ನೂ 1 ಲಕ್ಷಕ್ಕಿಂತ 1,000 ಜನಕ್ಕಿಂತ ಜಾಸ್ತಿ ನಮ್ಮ ಹತ್ರ ಬಂದು ಮೀಟ್ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಈ ಥರ ನಮಗೆ ಅರ್ಥ ಮಾಡ್ಕೊಂಡು ಅದಾದಮೇಲೆ ಯಾವ ಥರ ನಾವು ಈ ಕಾರ್ಯಕ್ರಮನ ಅವ್ರ ಮನೆ ಬಾಗಿಲಿಗೆ ನಾವು ತಗೊಂಡು ಹೋಗ್ಬೋದು ಅಂದರೆ, ಎಲ್ಲದರಲ್ಲೂ ನಮಗೆ ಬಂದ್ಬಿಟ್ಟಿರೋದೇನೆಂದರೆ ಅರ್ಜಿ ಕೊಡಬೇಕು, ಅದನ್ನು ನಾವು ಕೆಲಸ ಮಾಡ್ಕೊಡ್ಬೇಕು ಅನ್ನೋದು ಒಂದು ನಮ್ಮ ತಲೆಯಲ್ಲಿ, ಎಲ್ಲರ ತಲೆಯಲ್ಲೂ, ಅಧಿಕಾರಿಗಳಲ್ಲಾಗಲಿ ನಮ್ಮಲ್ಲಾಗಲಿ ಎಲ್ಲರಿಗೂ ಬಂದಿರೋಂಥ ಹಿಂದಿನಿಂದ ಬಂದಿರೋಂಥ ಒಂದು ಯೋಚನೆಗಳು. ನಾವು ಅವ್ರ ಅರ್ಜಿ ಕೊಡದೇ ಇದ್ದಂಗೆ ನಾವು ನಮ್ಮ ಈ ಸರ್ಕಾರದಿಂದ ಕೊಡೋಂಥ ಸವಲತ್ತುಗಳನ್ನು ಅವ್ರ ಮನೆ ಬಾಗಿಲಿಗೆ ಯಾವ ಥರ ತಲುಪಿಸ್ಬೇಕು ಅನ್ನೋದ್ರ ಬಗ್ಗೆ ಈಗ ರಿಯಾಕ್ಟಿವ್ ಗವರ್ನೆನ್ಸ್ ಬದಲು ಪ್ರೊಆಕ್ಟಿವ್ ಗವರ್ನೆನ್ಸ್ಗೆ ನಾವು ಆದ್ಯತೆ ಕೊಟ್ಟು ಪ್ರಯೋಗವಾಗಿ ಸುಮಾರು ಎಲ್ಲಾನು ಏನು ಸರಿ ಮಾಡಲಿಲ್ಲ. ಮೊದಲು ಮೊದಲು ನಾವು ಶುರು ಮಾಡಿದಾಗ ನಮಗೆ 3 ವಾರ 4 ವಾರ ತನಕ ಕೆಲಸ ಮಾಡಿದ್ದೀವಿ ಇದೇ ಥರ. ಯಾಕೆಂದರೆ ಕೆಲಸ ಮುಗಿಲಿಲ್ಲ, ನಾವು ಅಂದ್ಕೊಂಡಿದ್ದಂಥ ಕೆಲಸಗಳನ್ನು ಅದನ್ನು ಎಕ್ಸ್ಟೆಂಡ್ ಮಾಡಿ ಅಲ್ಲೇ ಇದ್ದು ಸುಮಾರು ಕಲ್ತ್ಕೊಂಡು ನಮಗೆ ಪ್ರತಿ ಪಂಚಾಯತಿಯಲ್ಲೂ ಒಂದು ಚೂರು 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 ಸರಿಪಡಿಸ್ಕೊಂಡು ಹಿಂದಿನ ಪಂಚಾಯತಿಲಿ ಏನು ಸಮಸ್ಯೆ ಇದ್ವು ಅದನ್ನು ಸರಿ ಮಾಡಿಸ್ಕೊಂಡು ಇವಾಗ ಒಂದು ತಕ್ಕ ಮಟ್ಟಕ್ಕೆ ಬಂದಿದ್ದೀವಿ. ಈ ಮೊದಲು ಎಲ್ಲ ಸರ್ವೆ ಮಾಡಬೇಕಾದ್ರೆ ನೀವೆಲ್ಲ ಹೋಗ್ಬಿಟ್ಟಿದ್ರೆ, ಸರ್ವೆ ಮಾಡಿದಾಗ ಪೇಪರು ಪೆನ್ನು ತಗೊಂಡು ಪ್ರತಿ ಮನೆಯಲ್ಲೂ ದಾಖಲಾತಿ ತಗೊಬಂದು ಆಮೇಲೆ ಇಲ್ಲಿ ಬಂದು ಕಂಪ್ಯೂಟರ್ಗೆ ಎಂಟ್ರ್ ಮಾಡ್ತಾ ಇದ್ದೋ. ಈ ಪಂಚಾಯತಿಯಲ್ಲಿ ನಾವೇ ಒಂದು ಮೊಬೈಲ್ ಆ್ಯಪ್ನ ಡೆವಲಪ್ ಮಾಡಿದ್ವಿ.
ಏನು ಅದನ್ನು ಡೆವಲಪ್ ಮಾಡಿ ನಿಮ್ಮ ಕೈಲಿ ಕೊಟ್ವಿ. ನಿಮ್ಗಳಿಗೆ ಗೊತ್ತು, ನೀವೆಲ್ಲ ಯೂಸ್ ಮಾಡಿದಿರಿ. ಅದ್ರ ಮೂಲಕ ನೀವು ಮಾಹಿತಿಗಳನ್ನು ತಂದು ಕೊಟ್ಟಿದ್ದೀರಿ. ಈಗ ನಮ್ಗೆ ಈಸಿಯಾಗಿ ಆ ಮಾಹಿತಿಗಳನ್ನ ಉಪಯೋಗಿಸ್ಕೊಂಡು ಯಾವ ಯಾವ ಸಮಸ್ಯೆಗಳಿದೆ, ಆ ಡಿಪಾರ್ಟ್ಮೆಂಟ್ ಅವರು ಏನೇನು ಕೆಲಸ ಮಾಡಬೇಕು ಅಂತ ನಾವು ವಿಂಗಡಣೆ ಮಾಡಿದ್ದೀವಿ. ಮುಂದಿನ ಪಂಚಾಯತಿಗಳಿಗೆ ನಾವು ಅನ್ಕೊಂಡಿರೋಂಥದ್ದು ಇದನ್ನ ಜನರೇ ಎಂಟ್ರ್ ಮಾಡಬೇಕು ಅನ್ನೋದನ್ನ. ಈ ಏನು ಅವ್ರಿಗೆ ಏನು ಸಮಸ್ಯೆಗಳಿದೆ ಆ ಸಮಸ್ಯೆಗಳನ್ನು ಅವರೇ ಎಂಟ್ರ್ ಮಾಡಿದ್ರೆ, ಅಟ್ಲೀಸ್ಟ್ ಒಂದು 50% ಎಂಟ್ರ್ ಮಾಡಿದ್ರೆ ನಮಗೆ ಇನ್ನೂ ಸ್ವಲ್ಪ ಸಮಸ್ಯೆ, ಅಂದರೆ ನಾವು ಇಷ್ಟೊಂದೆಲ್ಲ ಕಷ್ಟಪಡಬೇಕಾಗಲ್ಲ ಅನ್ನೋದು ಇದೆ.